ಅಣ್ಣ, ನಾನು ನಿನ್ಗೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊ. ಅಣ್ಣ, ಅವನ ಹೆಂಡತಿನೂ ನೀನು ಕರೆದುಕೊಂಡು ಬಂದಿದ್ಯಾ, ಅದೇ ರೀತಿ ಇವನ್ನ ನಾನು ಹೊತ್ತುಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಆವಾಗ ನೀನೇನ್ ಮಾಡ್ತೀಯ?
ಸುವರ್ಣ, ನಿನ್ನನ್ನು ಹೊತ್ತುಕೊಂಡು ಹೋಗದ ಮುಂಚೆ ಈ ಮಗನನ್ನು ಇದೇ ಚಾಟಿ ಹಿಡಿಯಿಂದ ಇವನ ಕಥೆ ಮುಗಿಸಿ ಬಿಡ್ತೇನೆ. ಲೇ ಮಗನೇ, ತಾಳು ನನ್ನ ಹೊಡೆತವನ್ನು.
ಲೇ ಬಂಡಗೌಡ, ನೀನು ಹೊಡೆದ ಒಂದೊಂದು ಚಾಟಿ ಏಟಿಗೆ ನನ್ನ ಮೈಯಲ್ಲಿರುವ ಆಕ್ರೋಶವು ಕೇರುತ್ತದೆ. ನೀನೊಬ್ಬನ ಗಂಡದ ಗಂಡ ಸಾಕಿದ್ದರೆ ಕಟ್ಟಿ ಹಾಕಿದ ಪುಂಡ ಹುಲಿಯನ್ನು ಬಿಚ್ಚಿ ನೋಡು. ನಿಮ್ಮೆಲ್ಲರನ್ನು ಮೆಟ್ಟಿ ಸೀಳದೆ ಬಿಡುವುದಿಲ್ಲ ಈ ರಚ್ಚಿಗದ್ದ ಹುಲಿ.
ಅಣ್ಣ, ಬರೀ ನಿನ್ನ ತಂಗಿನ ಹೊತ್ತುಕೊಂಡು ಹೋದ್ರೆ ಏನ್ ಮಾಡ್ತೀಯ ಅಂತ ಅಂದಿದ್ದಕ್ಕೆ ನಿನಗೆ ಇಷ್ಟೊಂದು ಕೋಪ ಬಂದಿತ್ತಲ್ಲ, ಅವನ ಹೆಂಡತಿ ನೀರು ಕರ್ಕೊಂಡು ಬಂದಿದ್ಯಲ್ಲ, ಅವನಿಗೆ ಅಷ್ಟು ಕೋಪ ಬರಬಾರ್ದು.
ಸುವರ್ಣ,
ಬಿಟ್ಟು ಬಿಡಲ್ಲ ಅವನನ್ನು.
ಗೌಡ್ರೆ, ಏನ್ ಇವನ ಮಾತು ಕೇಳ್ತಾ ಇದ್ದೀರಾ? ಮುಗಿಸಿ ಇವನ ಕಥೆಯನ್ನು.
ಥೂ, ಮಾನಿಗೆಟ್ಟ ಹೊಯ್ ಮಾರಿ ಹೆಣ್ಣೆ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ನನ್ನ ಮನೆಯ ವಿಭೂತಿಯನ್ನಾಗಿ ಮಾಡಿಕೊಂಡದ್ದೇ ನನ್ನ ತಪ್ಪು. ನಿನ್ನಂತ ಮಡದಿಗೇನು ಗೊತ್ತೇ ಮಾಂಗಲ್ಯದ ಬೆಲೆ? ಮೊದಲು ನಾ ಕಟ್ಟಿದ ಮಾಂಗಲ್ಯವನ್ನು ಬಿಚ್ಚಿ ಬಿಸಾಕ ನನ್ನ ಮುಂದೆ.
ನಿನ್ನಂತ ಬಡ ಬಿಕಾರರ ಜೊತೆ ಬದುಕೋದಕ್ಕಿಂತ ಶ್ರೀಮಂತರ ಜೊತೆಗೆ ಬದುಕುತ್ತೇನೆ. ತೆಗೆದುಕೋ ನೀ ಕಟ್ಟಿದ ಮಾಂಗಲ್ಯವನ್ನು.
ಶಬಾಷ್.
ಈ ಮಡದಿಗೆ ಏನ್ ಗೊತ್ತು ಈ ಮಾಂಗಲ್ಯದ ಬೆಲೆ? ಈ ಮಡದಿಗೆ ಏನು ಗೊತ್ತು ಈ ಮಾಂಗಲ್ಯದ ಬೆಲೆ? ಏನಮ್ಮ, ನೀನೊಂದು ಹೆಣ್ಣಾಗಿ ಈ ತಾಳಿನ ಹರಿದು ಹಾಕಿದ್ಯಲ್ಲ, ಯಾವತ್ತು ತಾಳಿನ ಕಿತ್ತು ಹಾಕ್ಬಾರ್ದು. ಆದ್ರೆ ನಾನು ಒಂದ್ ಮಾತು ಹೇಳ್ತೀನಿ, ಮುಂದೊಂದು ದಿನ ಸೂಳೆಯಾಗಿ ತಿರುಗಬೇಕಾಗುತ್ತೆ. ಅದು ಈ ಗರ್ತಿ ಕೊಡುವ ಶಾಪ.
ತಂಗಿ ಸುವರ್ಣ, ಏನು ಮಾಡ್ತಾರೆ ನೀವೇ? ಆ ಮಂಗಯ್ಯನು ಮೊದಲು ಹೊರಗಡೆ ಬಿಸಾಕು.
ಇಲ್ಲಣ್ಣ, ನಾನ್ ಬಿಸಾಕುದಿಲ್ಲ. ಗಜೇಂದ್ರ, ಏನ್ ನೋಡ್ತಾ ಇದ್ಯಾ? ಕಟ್ಟಿ ಹಾಕಿದ ಹಗ್ಗವನ್ನು ಹರಿದು ಹಾಕಿ ಈ ತಾಳಿ ನನ್ನ ಕೋಳಿಗೆ ಕಟ್ಟು ಬಾ. ಬಾ ಗಜೇಂದ್ರ, ಬಾ.
ಬೇಡ ಬೇಡ.
ಜೈ ಬಜರಂಗಬಲಿ.
ಏ ಗಜೇಂದ್ರ, ನಿನ್ನ ಸೋನಿನ ಅರ್ಪಟವನ್ನು.
ಲೇ ಗೌಡ, ಮುಂದೆ ಬರಬೇಡ. ಬಂದಿದ್ದೆ ಆದರೆ ನಿನ್ನ ರುಂಡ ಹಾರುವುದು ಖಂಡಿತ ಮಗನ. ಈ ನಿನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದಾಯ್ತು, ಅದೇನು ಮಾಡ್ತೀಯ ಮಾಡ್ಕೋ, ನಾನು ನೋಡೇ ಬಿಡ್ತೇನೆ.
ಲೇ ನೀಚ ಕುಲದಲ್ಲಿ ಜನ್ಮ ತಾಳಿದ ನಂಜೇಗೌಡ, ಇಲ್ಲಿವರೆಗೂ ಮಾತ್ರ ನಿನ್ನ ಹವ, ಏನು ಮುಂದೆ ನಂದ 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 ಹವ. ಬರ್ತೀನಿ ಮಗನ, ಎಳಸೂರಣ ಹೋಗೋಣ.
ದಣಿ ಅವರನ್ನು ಇಲ್ಲಿವರೆಗೆ ಸುಮ್ಮನೆ ಬಿಟ್ಟಿದ್ದು ತಪ್ಪಾಯ್ತು. ನನಗೆ ಆರ್ಡರ್ ಮಾಡಿ ಇಲ್ಲೇ ಮರ್ಡರ್ ಮಾಡಿ ಬಿಸಾಕ್ತಿದ್ದೆ.
ಸಮಾಧಾನ ತೆಗೆದುಕೊ ಮಾರಿಗುಡಿ, ಸಮಾಧಾನ ತೆಗೆದುಕೊಡು. ಈ ಸಿಂಹದ ಎದುರು ಸಮರ ಸಾಧಿಸಿದರೆ ಅವನನ್ನು ಬಿಟ್ಟು ಬಿಡ್ತೇನೆ ಅಂತ ತಿಳ್ಕೊಳ್ಳಬೇಡ. ಅವನಿಗೆ ಒಂದು ಗತಿ ಕಾಣಿಸಲೇ ಇದ್ದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ.
ಆಯ್ತ್ರಪ್ಪ, ನಿಮಗೆ ಹೇಗೆ ತಿಳಿತದೋ ಹಾಗೆ ಮಾಡಿ. ನನ್ನ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೇನೆ.
ಬನ್ನಿ ಗೌಡ್ರೆ, ಎಲ್ರು ಹೊರಟು ಹೋದ್ರಲ್ಲ, ಎಲ್ಲಿ ಆದ್ರೂ ಹೋಗಿ ಹೊಸ ಜೀವನ ಮಾಡೋಣ.
ಬೆಂಕಿ ಹಚ್ಚುವ ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿ ಆಸೆಪಟ್ಟು ನನ್ನ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಹೊರಟೋಯ್ತು. ಅಂದ ಮೇಲೆ ನಿನ್ನ ಪ್ರೀತಿ ನನಗೆ ಅವಶ್ಯಕತೆಯೇ ಇಲ್ಲ. ಹೊರಟು ಹೋಗೋ.
ಗೌಡ್ರೆ, ಏನು ಮಾತನಾಡ್ತಿದ್ದೀರಿ ನೀವು? ನಾನು ನಿಮ್ಮನ್ನೇ ನಂಬಿ ನಿಮ್ಮ ಜೊತೆ ಸಂಸಾರ ಮಾಡ್ಬೇಕೆಂದು ನಂಬಿ ಬಂದಿದ್ದೇನೆ.
ಬೆಂಕಿ ಹಚ್ಚು ಈ ನಿನ್ನ ನಂಬಿಕೆಗೆ. ಎಂದು ನಿನ್ನ ಗಂಡನಿಗೆ ಅಪನಂಬಿಕೆ ಮಾಡಿ ನನ್ನ ಜೊತೆ ಓಡಿ ಬಂದೆಯೋ, ಮುಂದೆ ಬೇರೊಬ್ಬ ಮಿಂಡನಿಗೆ ಜೊತೆ ಓಡಿ ಹೋಗುವ ಹೆಣ್ಣು ನೀನು. ಅಂದ ಮೇಲೆ ನಿನ್ನ ಅವಶ್ಯಕತೆ ನನಗಿಲ್ಲ. ಹೊರಟು ಹೋಗ.
ಅಯ್ಯೋ, ನಾನು ಇಂಥ ತಪ್ಪು ಮಾಡಿಬಿಟ್ಟೆ. ದೇವರಂತ ನನ್ನ ಗಂಡನಿಗೆ ಮೋಸ ಮಾಡಿ ಮಿಂಡನಿಗೆ ಶರಗು ಹಾಸು ಸೂಳೆ ಆದೆ ನಾನು, ಶರಗು ಹಾಸು ಸೂಳೆ ಆದೆ. ಇಲ್ಲ ಗೌಡ್ರೆ, ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನನ್ನನ್ನು ನಿಮ್ಮ ಮನೆಯಲ್ಲಿಟ್ಟುಕೊಳ್ಳಿ ಗೌಡ್ರೆ.
ಛೇ, ಹಾದಿ ಬಿಟ್ಟು ನಿಂತ ಹಾದರ ಹೆಣ್ಣಿಗೆ ನನ್ನ ಮನೆಯಲ್ಲಿ ಸ್ಥಾನವಿಲ್ಲ. ಹೊರಟು ಹೋಗು ಇಲ್ಲಿಂದ.
ಅಯ್ಯೋ ದೇವರೇ, ದೇವರೇ, ಗಂಡ ಗಂಡನೇ ದೇವರೆಂದು ನಂಬಿ ನಡೆಯುವ ಈ ಸಮಾಜದಲ್ಲಿ ನಾನು ಗಂಡನಿಗೆ ಮೋಸ ಮಾಡಿ ನೀತಿಗೆಟ್ಟ ಸೂಳೆ ಆದೆ, ನೀತಿಗೆಟ್ಟ ಸೂಳೆ ಆದೆ. ನಾನು ಎಲ್ಲಿ ಹೋಗಲಿ, ಏನು ಮಾಡಲಿ?
ಹೋಗು ಹೆಣ್ಣೆ, ಹೋಗು. ನಿನಗೇನು ತಿಳಿಬೇಕು ಈ ಗೌಡನ ಕಾರಸ್ಥಾನ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ನನ್ನ ಮನೆಗೆ ಕರೆಸಿಕೊಂಡು ನನ್ನ ಸಮಸ್ತ ಆಸ್ತಿಯನ್ನು ನನಗೆ ದಕ್ಕಿಸಿಕೊಳ್ಳಲಿಲ್ಲ ಅಂದರೆ ನನ್ನ ಹೆಸರು ನಂಜೇಗೌಡನೇ ಅಲ್ಲ.